ಇಲ್ಲಿ ಸೂಕ್ಷ್ಮದರ್ಶಕ, ಸೂಕ್ಷ್ಮ ಜೀವಿಗಳನ್ನು ನೋಡಲು ಬಳಸುವ ಸಾಧನ ಇಲ್ಲಿ ಸೂಕ್ಷ್ಮದರ್ಶಕ ಅನ್ಕೋಬೇಕು ತಾವು. ಸಿ ಆಪ್ಷನ್ ಆಗುತ್ತದೆ. ಚೀಲದಲ್ಲಿ ಮರಿಯನ್ನು ಹೊತ್ತಿರುವ ಪ್ರಾಣಿ ತಿಮಿಂಗಲ. ಚೀಲದಲ್ಲಿ ಮರಿಯನ್ನು ಹೊತ್ತಿರುವ ಪ್ರಾಣಿ ತಿಮಿಂಗಲ, ಕಾಂಗರು, ಒಂಟೆ, ಆನೆ ಅಂತಿದೆ. ಇಲ್ಲಿ ಆನ್ಸರ್ ಯಾವುದು ಅಂದರೆ ಕಾಂಗರು ಆಗುತ್ತದೆ. ಅಡುಗೆ ಅನಿಲದ ವೈಜ್ಞಾನಿಕ ಹೆಸರು ಸಂವೇದಿತ ನೈಸರ್ಗಿಕ ಅನಿಲ, ದ್ರವೀಕರಿಸಿದ ಪೆಟ್ರೋಲಿಯಂ ಅನಿಲ, ಜಲಾನಿಲ, ಜಡ ಅನಿಲ ಅಂತಿದೆ. ಇಲ್ಲಿ ಆನ್ಸರ್ ಯಾವುದು ಅಂದರೆ ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್, ದ್ರವೀಕರಿಸಿದ ಪೆಟ್ರೋಲಿಯಂ ಅನಿಲ, ಅದು ಆನ್ಸರ್ ಆಗುತ್ತದೆ. ಕೆಳಗಿನ ಯಾವುದನ್ನು ಹತ್ತಿಕ್ಕಬಹುದು? ಕಬ್ಬಿಣದ ಹಾಳೆ, ನೀರು, ಹಾಲು, ಇಂಗಾಲದ ಡೈಆಕ್ಸೈಡ್ ಅನಿಲ. ಇಲ್ಲಿ ಆನ್ಸರ್ ಯಾವುದು ಅಂದರೆ ಇಂಗಾಲದ ಡೈಆಕ್ಸೈಡ್ ಅನಿಲವನ್ನು ಇಲ್ಲಿ ಹತ್ತಿಕ್ಕಬಹುದು. ಕುಡಿಯಲು ಯೋಗ್ಯವಾದ ನೀರು ಮಳೆಯ ನೀರು, ಸಿಹಿ ನೀರು, ನದಿ ನೀರು, ಕುಡಿಯುವ ನೀರು ಅಂತಿದೆ. ಇಲ್ಲಿ ಕುಡಿಯಲು ಯೋಗ್ಯವಾದಂತಹ ನೀರು ನದಿ ನೀರನ್ನು ನಾವು ಇಲ್ಲಿ ಕುಡಿಬಹುದು. ಇಲ್ಲಿ ಕುಡಿಯಲು ಯೋಗ್ಯವಾದ ನೀರಿಗೆ ಆನ್ಸರ್ ಇದು ಆಗುತ್ತೆ. ಇನ್ನು ರಕ್ತದ ಕೆಂಪು ಬಣ್ಣಕ್ಕೆ ಕಾರಣವಾದ ಘಟಕ ಗ್ಲುಕೋಸ್, ಹಿಮೋಗ್ಲೋಬಿನ್, ಕ್ಯಾಲ್ಸಿಯಂ, ತರಕಾರಿಗಳು ಅಂತಿದೆ. ಇಲ್ಲಿ ಆನ್ಸರ್ ಯಾವುದು ಅಂದರೆ ಹಿಮೋಗ್ಲೋಬಿನ್ ಆಗುತ್ತದೆ. ಯಾವುದು ಅಯಾನೀಕರಣದ ಉದಾಹರಣೆ ಅಲ್ಲ? ಅಯಾನೀಕರಣದ ಉದಾಹರಣೆ ಅಲ್ಲ. ನಕ್ಷತ್ರಗಳ ದ್ರವ್ಯ, ಇದು ದ್ರವದ ಸಂಕುಚಿಸುವಿಕೆ. ಅದೇ ರೀತಿಯಾಗಿ ನಳಿಕೆ ದೀಪಗಳಲ್ಲಿನ ದ್ರವ್ಯ ಅನಿಲದಿಂದ ಬೆಸುಗೆ ಹಾಕುವುದು, ದ್ರವದ ಸಂಕುಚಿಸುವಿಕೆ, ಅದು ಆನ್ಸರ್ ಆಗುತ್ತದೆ. ಸಕ್ಕರೆಯಲ್ಲಿ ಕೆಳಗಿನ ಯಾವ ಧಾತು ಇಲ್ಲ? ಜಲಜನಕ, ಆಮ್ಲಜನಕ, ಇಂಗಾಲ, ಸಾರಜನಕ. ಇಲ್ಲಿ ಸಾರಜನಕ ಆನ್ಸರ್ ಆಗುತ್ತದೆ. ವಿದ್ಯುತ್ ಶಕ್ತಿಯಿಂದ ಶಬ್ದ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ ಇಸ್ತ್ರಿಪೆಟ್ಟಿಗೆ, ವಿದ್ಯುತ್ ದೀಪ, ದೂರದರ್ಶನ, ಧ್ವನಿವರ್ಧಕ. ಇಲ್ಲಿ ಆನ್ಸರು ಧ್ವನಿವರ್ಧಕ ಆಗುತ್ತದೆ. ಭೂಮಿಯು ತನ್ನ ಅಕ್ಷದಲ್ಲಿ ತಾನೇ ಒಂದು ಸುತ್ತು ತಿರುಗಲು ಬೇಕಾಗುವ ಅವಧಿ ಒಂದು ವರ್ಷ, ಒಂದು ತಿಂಗಳು, ಒಂದು ದಿನ, ಒಂದು ಪಕ್ಷ. ಇಲ್ಲಿ ಭೂಮಿ ತನ್ನ ಅಕ್ಷದಲ್ಲಿ ತಾನು ಒಂದು ಸುತ್ತಾಕಲಿಕ್ಕೆ ಒಂದು ತಿಂಗಳನ್ನು ಕಾಲಾವಧಿ ತೆಗೆದುಕೊಳ್ಳುತ್ತದೆ. ಸೂರ್ಯನ ಸುತ್ತಲೂ ಒಂದು ಸುತ್ತು ಪ್ರದಕ್ಷಿಣೆ ಹಾಕಲು ಭೂಮಿಗೆ ಬೇಕಾಗುವ ಅವಧಿಯನ್ನು ಹೀಗೆನ್ನುತ್ತಾರೆ: ಒಂದು ದಿನ, ಒಂದು ವಾರ, ಒಂದು ತಿಂಗಳು, ಒಂದು ವರ್ಷ. ಇಲ್ಲಿ ಒಂದು ವರ್ಷ ಬೇಕಾಗುತ್ತದೆ. ಇನ್ನು ಎಕ್ಸಾಕ್ಟಾಗಿ ಹೇಳೋದಾದರೆ ಇಲ್ಲಿ 365 ದಿನಗಳ ಜೊತೆಗೆ ನಾಲ್ಕನೇ ಒಂದು ದಿನ, ಈ ರೀತಿಯಾಗಿ ಕರೆಕ್ಟಾಗಿ ಹೇಳ್ಬೋದು ಒಂದು ವರ್ಷದ ಮೇಲೆ. ಸೊ ಇಲ್ಲಿ ಆನ್ಸರ್ ಡಿ ಆಪ್ಷನ್ ಆಗುತ್ತದೆ. ಸೂರ್ಯ, ಭೂಮಿ, ಚಂದ್ರ, ಧ್ರುವ ತಾರೆ, ಶುಕ್ರ ಈ ಗುಂಪಿನಲ್ಲಿ ಎಷ್ಟು ನಕ್ಷತ್ರಗಳಿವೆ ನೋಡ್ಬೋದು. ಇಲ್ಲಿ ಭೂಮಿ ಆಗಿರ್ಬೋದು ಮತ್ತು ಶುಕ್ರ ಇವು ಗ್ರಹಗಳು, ಚಂದ್ರ ಇದೊಂದು ಉಪಗ್ರಹ, ಸೂರ್ಯ ಮತ್ತು ಧ್ರುವ ತಾರೆ ಎನ್ನುವಂಥದ್ದು ಇವೆರಡೂ ಕೂಡ ನಕ್ಷತ್ರಗಳು. ಸೊ ಇಲ್ಲಿ ಡಿ ಆಪ್ಷನ್ ಆಗುತ್ತದೆ.
ಇನ್ನು ನೆಕ್ಸ್ಟು, ಚಿಟ್ಟೆಗೆ ಎಷ್ಟು ಕಾಲುಗಳಿರುತ್ತವೆ? 2, 4, 6, 8 ಅಂತಿದೆ. ಇಲ್ಲಿ ಆನ್ಸರ್ ಯಾವುದು ಅಂದರೆ ಸಿ ಆಪ್ಷನ್ ಆಗುತ್ತದೆ, 6. ಸೌರವ್ಯೂಹದಲ್ಲಿರುವ ಸೂರ್ಯನಿಗೆ ಅತಿ ಸಮೀಪವಿರುವ ಗ್ರಹ ಯಾವುದು? ಬುಧ, ಶುಕ್ರ, ಶನಿ, ನೆಪ್ಚೂನ್ ಅಂತಿದೆ. ಆನ್ಸರ್ ಬುಧ ಗ್ರಹ ಆಗಿದೆ. ಈ ಕೆಳಗಿನವುಗಳಲ್ಲಿ ಉಭಯವಾಸಿ ಪ್ರಾಣಿ ಯಾವುದು? ಕಪ್ಪೆ, ಮೀನು, ಹುಲಿ, ಸಿಂಹ ಅಂತಿದೆ. ಇಲ್ಲಿ ಕಪ್ಪೆ ಇದೊಂದು ಉಭಯವಾಸಿ ಪ್ರಾಣಿ. ಕೆಳಗಿನ ಯಾವ ಎರಡು ಹೇಳಿಕೆಗಳು ಸರಿ? ಎಲ್ಲ ಜೀವಿಗಳು ಜನನ ಕಾಲದಲ್ಲಿ ಚಿಕ್ಕದಾಗಿದ್ದು ನಂತರ ನಿರ್ದಿಷ್ಟ ಎತ್ತರ ಮತ್ತು ಗಾತ್ರ ಪಡೆಯುತ್ತವೆ. ಜೀವಿಗಳ ಬೆಳವಣಿಗೆ ವೇಗವಾಗಿ ಅಂದರೆ ಒಂದೆರಡು ದಿನಗಳಲ್ಲಿ ಆಗುತ್ತದೆ. ಸಸ್ಯಗಳ ಬೆಳವಣಿಗೆಯು ಅವುಗಳ ಕಾಂಡದ ತುದಿ ಅಥವಾ ಕಾಂಡದ ಗಾತ್ರದಲ್ಲಿ ಕಂಡುಬರುತ್ತದೆ ಅಂತ ಹೇಳಿದ್ದಾರೆ. ಇಲ್ಲಿ ಆನ್ಸರ್ ಯಾವುದು ಅಂದರೆ 1 ಮತ್ತು 3 ಸರಿಯಾಗಿದೆ. ಸೊ ಇಲ್ಲಿ 1 ಮತ್ತು 3 ಅಂದರೆ ಸಿ ಆಪ್ಷನ್ ಆಗುತ್ತದೆ. ಅದೇ ರೀತಿ ಪ್ರತಿ ವರ್ಷವೂ ಒಂದೇ ಭೂಭಾಗದ ಮೇಲಿನ ಹುಲ್ಲನ್ನು ಪ್ರಾಣಿಗಳು ನಿರಂತರವಾಗಿ ತಿನ್ನುತ್ತಾ ಹೋಗುವುದರ ಪರಿಣಾಮ ಮಣ್ಣಿನ ರಕ್ಷಣೆ, ನೆಲದ ಸ್ವಚ್ಛತೆ, ಮಣ್ಣಿನ ಸವಕಳಿ, ಪ್ರಾಣಿಗಳ ರಕ್ಷಣೆ ಅಂತಿದೆ. ಇಲ್ಲಿ ಮಣ್ಣಿನ ಸವಕಳಿ ಆಗುತ್ತದೆ. ಇದು ವಾಯು ಮಾಲಿನ್ಯವನ್ನು ತಡೆಗಟ್ಟಲು ಅನುಕೂಲಕರ. ಕಲ್ಲಿದ್ದಲು, ಡೀಸೆಲ್, ಪೆಟ್ರೋಲ್, ಅನಿಲ ಇಂಧನ ಅಂತಿದೆ. ಇದರಲ್ಲಿ ವಾಯು ಮಾಲಿನ್ಯ ತಡೀಲಿಕ್ಕೆ ಇಲ್ಲಿ ಅನಿಲ ಇಂಧನ ಇದೆಯಲ್ಲ, ಅದು ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತದೆ. ನೀರಿನಲ್ಲಿ ಕರಗಿರುವ ಅನಿಲ ಜಲಜನಕ, ಆಮ್ಲಜನಕ, ಇಂಗಾಲ ಡೈಆಕ್ಸೈಡ್, ಸಾರಜನಕ. ಇಲ್ಲಿ ಆನ್ಸರ್ ಆಮ್ಲಜನಕ ಆಗುತ್ತದೆ. ಇನ್ನು ಧಾತುವಿನಲ್ಲಿ ಒಂದೇ ರೀತಿಯ ಯಾವ ಅಂಶಗಳಿರ್ತವೆ ಅಂದರೆ ಇಲ್ಲಿ ಅಣು, ಮಿಶ್ರಣ, ಕಣ ಯಾವುದು ಅಲ್ಲ ಅಂತಿದೆ. ಇಲ್ಲಿ ಒಂದೇ ರೀತಿಯ ಕಣಗಳ ಸಮೂಹ ಇರುತ್ತದೆ.